ರೇಣುಕಾಸ್ವಾಮಿ ಕೊಲೆ ವಿಚಾರಕ್ಕೆ ಅರೆಸ್ಟ್ ಆದ ದರ್ಶನ್ ಬಳಿ ಕೋಟಿ ಕೋಟಿ ಬೆಲೆ ಬಾಳುವ ಕಾರುಗಳಿವೆ. ಬನ್ನಿ, ಈ ಒಂದು ಕಾರ್ ಕ್ರೇಜ್ ದರ್ಶನ್ಗೆ ಅವರಿಗೆ ಸಿಕ್ಕಾಪಟ್ಟೆ ಅಂತಾನೆ ಹೇಳ್ಬೋದು. ಬನ್ನಿ, ದರ್ಶನ್ ಬಳಿ ಕೋಟಿ ಕೋಟಿ ರೂಪಾಯಿಯ ಕಾರ್ಗಳನ್ನ ನೋಡ್ಕೊಂಡ್ ಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ವೀಕ್ಷಕರೇ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. challenging star darshan ಅವರಿಗೆ ಕಾರ್ಗಳ ಬೆಲೆ ಕ್ರೇಜ್ ತುಂಬಾನೇ ಇದೆ. ಭಾರತದ ಮಾರುಕಟ್ಟೆಯಲ್ಲಿ ಬಂದಿರುವ ಹಲವಾರು ಐಷಾರಾಮಿ ಕಾರ್ಗಳು ದರ್ಶನ್ ರವರ ಬಳಿ ಇದೆ. ಈ ಲಿಸ್ಟ್ಗೆ ನೋಡೋದಾದ್ರೆ ದರ್ಶನ್ ಐಷಾರಾಮಿ ಜೀವನವನ್ನ ಮಾಡ್ತಿರೋದಂತೂ ಸತ್ಯ. ಏಕೆಂದ್ರೆ ಒಬ್ಬ ಸೆಲೆಬ್ರಿಟಿ ಅಂತಾನೆ ಹೇಳ್ಬೋದು. ಅವರ ಅತಿ ಹೆಚ್ಚು ದರ್ಶನ್ಗೆ ಫ್ಯಾನ್ಸ್ಗಳು ಸಿಕ್ಕಾಪಟ್ಟೆ ಇದೆ. ದರ್ಶನ್ ಬಳಿ ಇತ್ತೀಚೆಗಷ್ಟೇ ಖರೀದಿಸಿದ ರೇಂಜ್ ರೋವರ್ ಡಿಫೆಂಡರ್ ಹಾಗೂ ಹಲವಾರು ಕೋಟಿ ರೂಪಾಯಿಯ ಕಾರ್ಗಳು ಕೂಡ ಇದೆ. ಅದರಲ್ಲಿ ಒಂದೊಂದೇ ನೋಡೋದಾದ್ರೆ ರೇಂಜ್ ರೋವರ್ ಡಿಫೆಂಡರ್ ಕಾರ್ ಕೂಡ ಒಂದು. ಅಲ್ಲದೆ ಲಂಬೋರ್ಗಿನಿ ಅವೆಂಟಡಾರ್ ಎಸ್, ಟೊಯೋಟಾ ವೆಲ್ಫಾರ್ ಈ ಬೆಲೆ ಎಂಬತ್ತೈದು ಲಕ್ಷ ರೂಪಾಯಿ, ಜಾಗ್ವಾರ್ ಎಂಬತ್ತೆಂಟು ಲಕ್ಷ ರೂಪಾಯಿ ಕಾರ್. ಹೀಗೆ ಲಾಂಬೋರ್ಗಿನಿ ಉರುಸ್ ಕಾರ್ ಕೂಡ ದರ್ಶನ್ ಅವರ ಬಳಿ ಇದೆ, ಒಂದೂವರೆ ಕೋಟಿ ರೂಪಾಯಿ ಎಂದು. ರೇಂಜ್ ರೋವರ್ ವೇಗ್ ಇದರ ಬೆಲೆ ಎರಡು ಪಾಯಿಂಟ್ ಎಪ್ಪತ್ತೈದು ಕೋಟಿ ರೂಪಾಯಿ. ದರ್ಶನ್ಗೆ ಇನ್ನು ಟೊಯೋಟಾ ಫಾರ್ಚುನರ್ ಕೂಡ ಇದೆ, ಮೂವತ್ತೆಂಟು ಲಕ್ಷದ್ದು. ಇದೀಗ ಜೀಪ್ ಲ್ಯಾಂಗ್ಲರ್ ಇದ ಐವತ್ತ ಮೂರು ಲಕ್ಷ. ಈಗ ಇದೀಗ ಬಿ ಎಂ ಡಬ್ಲ್ಯೂ ಕೂಡ ಇದೆ, ಅರವತ್ತೊಂದು ಲಕ್ಷದ ರೂಪಾಯಿ. ಸದ್ಯ ಪೊಲೀಸರ ಅತಿಥಿಯಾಗಿರುವ ದರ್ಶನ್ ಕೋಟಿ ಕೋಟಿ ಆಸ್ತಿಯನ್ನ ಮಾಡಿದ್ದಾರೆ. ಕೋಟಿ ಕೋಟಿ ಆಸ್ತಿಯ ಒಡೆಯ ಕೂಡ ಹೌದು. ಅವರ ಬಳಿ ಇದೀಗ ಕೋಟಿ ಕೋಟಿ ಬೆಲೆ ಬಾಳುವ ಕಾರ್ಗಳಿವೆ ವೀಕ್ಷಕರ. ರೇಣುಕಾ ಸ್ವಾಮಿ ಅವರ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಆರೋಪಿ ದರ್ಶನ್ ಈ ರೀತಿ ಐಷಾರಾಮಿ ಜೀವನದಿಂದ ಹೊರ ಹೋಗಿ ಇದೀಗ ಜೈಲು ಪಾರಾಗಿದ್ದಾರೆ. ಇದೀಗ ದರ್ಶನ್ ಕೊಲೆ ಮಾಡಿರುವ ಶಂಕೆ ವ್ಯಕ್ತವಾಗಿದ್ದು, ಆರೋಪಿಗಳು ಇದೀಗ ದರ್ಶನ್ ಅವರನ್ನ ಕೆಲವೊಂದಿಷ್ಟು ವಿಚಾರಣೆಯನ್ನ ಮಾಡಿದ್ದಾರೆ. ಅಲ್ಲಿ ನಡೆದಿರುವ ಘಟನೆಗಳು ಏನು? ಇದೀಗ ಪೊಲೀಸರು ಸಿಸಿಟಿವಿ ನೋಡಿದ ತಕ್ಷಣ ಇದೀಗ ದರ್ಶನ್ ಅವರೇ ಹಲ್ಲೆ ಮಾಡಿರುವುದು ಗೊತ್ತಾಗಿದೆ ವೀಕ್ಷಕರ. ಸದ್ಯ ಇದೀಗ ದರ್ಶನ್ ಪರಪ್ಪನ ಅಗ್ರಹಾರ ಜೈಲ್ಗೆ ಫಿಕ್ಸ್ ಅಂತಾನೆ ಹೇಳ್ಬೋದು. ಇದೀಗ ಕೋಟಿ ಕೋಟಿ ಆಸ್ತಿ ಮಾಡಿರುವ ದರ್ಶನ್ ಇದೀಗ ಜೈಲ್ನಲ್ಲಿ ನಿಂತಿದ್ದಾರೆ. ಇದೀಗ ದರ್ಶನ್ ರೇಣುಕಾಸ್ವಾಮಿ ಅವರನ್ನ ಕೊಲೆ ಮಾಡಿದ್ದಾರೆ ಎಂಬ ವಿಚಾರ ಗೊತ್ತಾಗ್ತಿದ್ದಂತೆ ಪೊಲೀಸರು ಅಲರ್ಟ್ ಆಗಿ ಆತನನ್ನ ದಿಢೀರೆಂದು ಅರೆಸ್ಟ್ ಮಾಡಿದ್ರು. ಇದೀಗ ರೇಣುಕಾಸ್ವಾಮಿ ಕುಟುಂಬದವರು ಕಣ್ಣೀರಲ್ಲಿ ಮುಳುಗಿ ಹೋಗಿದ್ದಾರೆ. ಆತನಿಗೆ ಕ್ಷಣ ಕ್ಷಣಕ್ಕೂ ಶಾಪವನ್ನ ಹಾಕ್ತಿರೋದಂತೂ ಸತ್ಯ ವೀಕ್ಷಕರೇ. ಇದೀಗ ಬಂದಿರುವ ಮಾಹಿತಿಯ ಪ್ರಕಾರ ಆತನ ಆ ಕುಟುಂಬಕ್ಕೆ ದಿಕ್ಕು ಯಾರೂ ಇಲ್ಲ, ಒಬ್ಬ ಮಗನನ್ನ ಕಳೆದುಕೊಂಡಿದ್ದಾರೆ. ಹಾಗಾಗಿ ಪರಿಹಾರ ಕೊಡಬೇಕು ಎಂದು ಅವರ ಕುಟುಂಬದವರು ಪಟ್ಟು ಹಿಡಿದಿರೋದಂತೂ ಸತ್ಯ. ಏನ್ ಮಾಡ್ತಾರೆ ನೋಡ್ಕೊಂಬರೋಣ ವೀಕ್ಷಕರೇ. ಸತ್ಯ ಇದೀಗ ಸದ್ಯ ಇದೀಗ ಆ, ರೇಣುಕಾ ಸ್ವಾಮಿ ಅವರಿಗೆ ಅವರ ಕುಟುಂಬಕ್ಕೆ ಪರಿಹಾರ ಕೊಡಬೇಕಾಗಿ ಅವರ ಕುಟುಂಬದವರು ಹಾಗೆ ಊರಿನ ಗ್ರಾಮಸ್ಥರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಇದರ ಬಗ್ಗೆ ಮುಂದಿನ ವಿಚಾರಗಳಲ್ಲಿ ನೋಡೋಣ. ಪ್ರತಿ ಆ, ದರ್ಶನ್ ಅವರ ಕುಟುಂಬದವರಾಗ್ಲಿ ಅವರ ಸ್ನೇಹಿತರಾಗ್ಲಿ ಈ ಒಂದು ಕುಟುಂಬಕ್ಕೆ ಪರಿಹಾರ ಕೊಡ್ತಾರೆ ಎಂಬುದನ್ನು ನೋಡೋಣ. ಸೊ ಆದರೂ ದರ್ಶನ್ ಬಳಿ ಕೋಟಿ ಕೋಟಿ ಕ್ರೇಜ್ ಕಾರ್ಗಳಿವೆ. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಇವ್ರು ನಮ್ಗೆ ವೀಕ್ಷಕರೇ. Thank you.